ಸ್ವಾಮಿ ವಿವೇಕಾನಂದ ಜಯಂತಿ ಮತ್ತು ನೇತಾಜಿ ಸುಭಾಷ್ ಚಂದ್ರ ಬೋಸ್ ಜಯಂತಿ ಅಂಗವಾಗಿ ಮಡಿಕೇರಿ ತಾಲೂಕು ಹಿಂದೂ ಜಾಗರಣ ವೇದಿಕೆ ವತಿಯಿಂದ ಬೈಕ್ ಜಾಥಾ ಏರ್ಪಡಿಸಲಾಗಿತ್ತು. ನಗರದ ಶ್ರೀ ಚೌಡೇಶ್ವರಿ ದೇವಾಲಯದಲ್ಲಿ ಪೂಜೆ ಸಲ್ಲಿಸಿದ ಬಳಿಕ ಜಾಥಾ ಆರಂಭಗೊಂಡಿತು. ಸ್ವಾಮಿ ವಿವೇಕಾನಂದ ಹಾಗೂ ಸುಭಾಷ್ ಚಂದ್ರ ಬೋಸ್ ಅವರ ಟ್ಯಾಬ್ಲೋ ಹೊತ್ತ ವಾಹನದೊಂದಿಗೆ ನಗರದ ಮುಖ್ಯ ಬೀದಿಗಳಲ್ಲಿ ಸಾಗಿದ ಜಾಥಾ ಓಂಕಾರೇಶ್ವರ ದೇವಾಲಯ ಬಳಿಯ ಭಾರತೀಯ ವಿದ್ಯಾಭವನದಲ್ಲಿ ಸಮಾಪ್ತಿಗೊಂಡಿತು.
ವೀರರೇ ಮುಂದೆ ಸಾಗುವ, ಬನ್ನಿ ಹಿಂದೂ ವೀರರೇ ಮುಂದೆ ಸಾಗುವ. ದಯವಿಟ್ಟು ಎಲ್ಲರೂ ಕೂಡ ಒಂದು ಸಾಲಿನಲ್ಲಿ ಬರಬೇಕು.
ಈ ವೇಳೆ ಸುದ್ದಿಗಾರರೊಂದಿಗೆ ಮಾತನಾಡಿದ ಹಿಂದೂ ಜಾಗರಣ ವೇದಿಕೆಯ ಕರ್ನಾಟಕ ಪ್ರಾಂತ ಸಹ ಸಂಚಾಲಕ ಮಹೇಶ್ ಕಡಗದಾಳು, ಎಲ್ಲ ತಾಲೂಕು ಕೇಂದ್ರಗಳಲ್ಲೂ ಜಾಥಾ ಹಮ್ಮಿಕೊಳ್ಳಲಾಗಿದೆ. ಇಬ್ಬರು ಮಹಾನ್ ವ್ಯಕ್ತಿಗಳ ಆದರ್ಶ ತತ್ವಗಳ ಬಗ್ಗೆ ಇಂದಿನ ಯುವ ಜನತೆಗೆ ಅರಿವು ಮೂಡಿಸಿ ಹಿಂದೂ ಸಮಾಜವನ್ನು ಸುಭದ್ರಗೊಳಿಸುವ ಉದ್ದೇಶದಿಂದ ಕಾರ್ಯಕ್ರಮ ನಡೆಸಲಾಗಿದೆ ಎಂದರು.
ಹಿಂದೂ ಜಾಗರಣ ವೇದಿಕೆ ಈ ಸಂಘಟನೆಯ ವತಿಯಿಂದ ವರ್ಷದಲ್ಲಿ ಒಂದಿಷ್ಟು ಕಾರ್ಯಕ್ರಮವನ್ನು ಆಚರಿಸ್ತಾ ಬರ್ತೇವೆ, ನಡೆಸ್ಕೊಂಡು ಬರ್ತೇವೆ. ಅದರಲ್ಲಿ ಈ ಯುವ ಸಮಾವೇಶ, ಅದಕ್ಕೆ ಸಂಬಂಧಪಟ್ಟ ಹಾಗೆ ವಾಹನ ಜಾಥಾಗಳು ಬೇರೆ ಬೇರೆ ಸ್ವರೂಪದಲ್ಲಿ ಇವತ್ತು ನಮ್ಮ ಪ್ರಾಂತದಲ್ಲಿ ಕಾರ್ಯಕ್ರಮಗಳು ಎಲ್ಲ ತಾಲೂಕು ಕೇಂದ್ರ ಆಧಾರಿತವಾಗಿ ನಡೀತಾ ಇದೆ. ಅದರಲ್ಲಿ ಇದು ಏನು ಇದರ ಉದ್ದೇಶ, ಈ ಕಾರ್ಯಕ್ರಮವನ್ನು ಇವತ್ತಿನ ದಿನ ನಡೆಸಿದಂಥದ್ದು ಅಂತ ಹೇಳಿದರೆ, ಬಹುಶಃ ಇದು ಜನವರಿ ಹನ್ನೆರಡರಿಂದ ಆರಂಭ ಆಗುತ್ತೆ. ಜನವರಿ ಹನ್ನೆರಡು ಅಂದಾಗ ನಮಗೆ ಗೊತ್ತಿದೆ ಸ್ವಾಮಿ ವಿವೇಕಾನಂದರ ಜಯಂತಿ. ಹಾಗೆಯೇ ಇಪ್ಪತ್ತ್ಮೂರಕ್ಕೆ ನಮ್ಮ ಸುಭಾಷ್ ಚಂದ್ರ ಬೋಸ್ ಅವರ ಜಯಂತಿ ಕೂಡ ಇದೆ. ಈ ಎರಡು ವ್ಯಕ್ತಿಗಳ ಆದರ್ಶಗಳನ್ನು ಇವತ್ತು ಯುವಜನತೆಗೆ ಹೇಳಬೇಕು, ಅದ್ರ ಮೂಲಕ ಈ ಹಿಂದೂ ಸಮಾಜದಲ್ಲಿ ಜಾಗೃತಿಯನ್ನು ಉಂಟು ಮಾಡಬೇಕನ್ನೋ ಉದ್ದೇಶವನ್ನು ಇಟ್ಕೊಂಡು ಇವತ್ತು ಸಂಘಟನೆಯಿಂದ ಈ ಒಂದು ಕಾರ್ಯಕ್ರಮ ಯೋಜನೆ ಆಗಿದೆ. ಹಾಗೆಯೇ ಈ ಕಾರ್ಯಕ್ರಮ ಸಾಧಾರಣವಾಗಿ ವಾಹನ ಜಾಥಾಗಳು ಜೊತೆಗೆ ಸಭಾ ಕಾರ್ಯಕ್ರಮಗಳು, ಒಟ್ಟು ಸಮಾಜದಲ್ಲಿ ಆ ಆದರ್ಶ ಪುರುಷರ ಏನು ವ್ಯಕ್ತಿತ್ವ, ಅವರ ಆದರ್ಶಗಳಿದೆ, ಅವರ ಧ್ಯೇಯೋದ್ದೇಶಗಳಿದೆ, ಅದನ್ನೆಲ್ಲವೂ ಕೂಡ ಇವತ್ತು ಸಮಾಜಕ್ಕೆ ಮಾದರಿಯಾಗಿ ಸಿಗುವ ರೀತಿಯಲ್ಲಿ ಇವತ್ತು ಯೋಜನೆಯನ್ನು ಮಾಡಿಕೊಂಡು ನಡೆಸ್ಕೊಂಡು ಬರ್ತಾ ಇದೆ.
ಈ ಸಂದರ್ಭ ಪ್ರಾಂತ ಟ್ರೋಲಿ ಸದಸ್ಯ ಅಜಿತ್ ಕುಕ್ಕೇರ, ಜಿಲ್ಲಾ ಸಹ ಸಂಯೋಜಕ ಚೇತನ್, ಯುವ ಆಯಾಮ ಕಾರ್ಯಕಾರಿಣಿ ಸದಸ್ಯ ಸುನಿಲ್ ಮಾದಾಪುರ, ಜಿಲ್ಲಾ ಕಾರ್ಯಕಾರಿಣಿ ಸದಸ್ಯ ಶಾಂತೆಯಂಡ ತಿಮ್ಮಯ್ಯ ಸೇರಿದಂತೆ ಹಿಂದೂ ಕಾರ್ಯಕರ್ತರು ಪಾಲ್ಗೊಂಡಿದ್ದರು.